ಪ್ರತಿ ವಾರದಂತೆ ಈ ವಾರ ಕೂಡ ಕನ್ನಡದಲ್ಲಿ ಐದಾರು ಸಿನಿಮಾಗಳು ಬಿಡುಗಡೆಯಾಗಿದೆ. ಹಾಗೆ ಎರಡು ಸಿನಿಮಾಗಳು ಮರು ಬಿಡುಗಡೆ ಕೂಡ ಆಗಿದೆ. ಅದು ಯಾವುದು ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. sandalwood ಲ್ಲಿ ಪ್ರತಿ ವಾರ ಕೂಡ ಸಿನಿಮಾಗಳ ಹಬ್ಬವೇ ನಡೆಯುತ್ತೆ. ಐದಾರು ಸಿನಿಮಾಗಳು ಪಕ್ಕ ಬಿಡುಗಡೆಗೆ ರೆಡಿಯಾಗಿ ಕಾಯ್ತಾ ಇರ್ತವೆ, ಬಿಡುಗಡೆ ಕೂಡ ಆಗುತ್ತೆ. ಈ ವಾರ ಕೂಡ ಐದಾರು ಸಿನಿಮಾಗಳು ಬಿಡುಗಡೆ ಆಗಿದೆ. ಹಾಗೆ ಎರಡು ಸಿನಿಮಾಗಳು ಮರು ಬಿಡುಗಡೆ ಆಗಿದೆ. ಮೊದಲಿಗೆ ಸಿದ್ಧಲಿಂಗ 2, ಯೋಗಿ ಅಭಿನಯದ ಚಿತ್ರ ಬಿಡುಗಡೆ ಆಗಿದೆ. ಸಿದ್ಧಲಿಂಗ 1 cinema ಬಿಡುಗಡೆಯಾಗಿ ಹಲವು ವರ್ಷಗಳು ಕಳೆದಿತ್ತು. ಈಗ 2 cinema ಕೂಡ ಆಗಿ ಬಿಡುಗಡೆ ಆಗ್ತಾ ಇದೆ. ಆನಂತರ ರಾಜು ಜೇಮ್ಸ್ ಬಾಂಡ್ ಚಿತ್ರ ಕೂಡ ಬಿಡುಗಡೆ ಆಗ್ತಾ ಇದೆ. ಇದು ರಘುನಂದನ್ ಅವರ ಚಿತ್ರ. ಫಸ್ಟ್ ರ್ಯಾಂಕ್ ರಾಜು, ರಾಜು kannada ಮೀಡಿಯಂ ಅಂತ ಚಿತ್ರಗಳನ್ನು ಇವರು ಮಾಡಿದರು. ಆನಂತರ ಜಸ್ಟಿಸ್ ಅನ್ನೋ ಒಂದು ಚಿತ್ರ ಬಿಡುಗಡೆ ಆಗ್ತಾ ಇದೆ. ನಿಮಿತ್ತ ಮಾತ್ರ ಅಂತ ಒಂದು cinema ಬಿಡುಗಡೆ ಆಗ್ತಾ ಇದೆ. ಹಾಗೆ ಭುವನಂ ಗಗನಂ ಅಂತ ಒಂದು cinema ಬಿಡುಗಡೆ ಆಗ್ತಾ ಇದೆ. ಪೃಥ್ವಿ ಅಂಬಾರ್ ನಟಿಸ್ತಾ ಇದ್ದಾರೆ, ಜೊತೆಗೆ ಪ್ರಮೋದ್ ಕೂಡ ಇದ್ದಾರೆ ಇದರಲ್ಲಿ. ಇದು ಕೂಡ ಈ ವಾರ ಬಿಡುಗಡೆ ಆಗ್ತಾ ಇದೆ. ಹಾಗೆ darshan ಅವರ ಎರಡು ಚಿತ್ರಗಳು ಮರು ಬಿಡುಗಡೆ ಆಗ್ತಾ ಇದೆ. ಒಂದು ನಮ್ಮ ಪ್ರೀತಿಯ ರಾಮು, ಇನ್ನೊಂದು ಚಿಂಗಾರಿ cinema ಕೂಡ ಈ ವಾರ ಬಿಡುಗಡೆ ಆಗ್ತಾ ಇದೆ. ಅಲ್ಲಿಗೆ ಐದು, ಆರು, ಏಳು ಸಿನಿಮಾಗಳು ಈ ವಾರ ಬಿಡುಗಡೆ ಆಗ್ತಾ ಇದೆ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಇನ್ನೊಂದು ವಿಷಯದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ, thank you.